ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅಂದ್ರೆ ಒಂದು ಯಾವ್ದಾರ ಒಂದು ಸ್ಟೆಪ್ ಕಷ್ಟ ಆಯ್ತು ಸರ್, ಇದೊಂದ್ ಸ್ವಲ್ಪ ಕಷ್ಟ ಇದೆ, ಆ ತರದ್ ಏನಾದ್ರು ಆಯ್ತಾ ಅಲ್ಲಿ ಆ ಸಿಚುವೇಶನ್ ಅಲ್ಲಿ?
ಕಷ್ಟ ಅಂತೇನಿಲ್ಲ, ಒಂದು ಬೀಜಮ್ ಲೆಂತ್ ಬೀಜಮ್ ಅಂತ ಒಂದು ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಅವ್ರಿಗೆ ಫುಲ್ ಮಾಡಿ ಪಾಪ ಅವ್ರಿಗೆ ಆಗಿಲ್ಲ, ಬಿದ್ದೋದ್ರು ಕೆಳಗಡೆ.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಮತ್ತೆ ಎದ್ದು ಕಂಟಿನ್ಯೂಸ್ ಆಗಿ ಮೂರು ಟೇಕ್ ಮತ್ತೆ ಬ್ಯಾಕ್ ಟು ಬ್ಯಾಕ್ ಮಾಡಿದ್ರು. ಆ ಬೆನ್ನು ಹಿಡ್ಕೊಂಡು ಅವ್ರು ಕೆಳಗಡೆ ಬಿದ್ದಿರೋನು ಎದ್ದು ಬಂದು ತಿರ್ಗಾ ಆ, ಅದೊಂದು ತ್ರೀ ಟೇಕ್ಸ್ ಫೋರ್ ಟೇಕ್ಸ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಒಂದೇ ಒಂದೇ ಲೆಂತ್ ಬೀಜ ಮಾಡಿದ್ವಿ. ಸೊ ಅದೇ ಇದ್ರೆ ನಿಮ್ದೇ ಆಗಿರ್ಬೇಕು ಸಾಂಗಲ್ಲಿ.
ಓಕೆ, ಯಾವ ಸಾಂಗ್ ಅದು? ಇದ್ರೆ ನೆಮ್ಮದಿ. ಓಕೆ ಓಕೆ ಹಾ ಹಾ
ಸೊ ಮತ್ತೆ ಅವ್ರು ಅಷ್ಟು ಇದಿದ್ರು ಬಂದು ಅದನ್ನ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಒಂದು ಚಾಲೆಂಜಿಂಗಲ್ಲಿ ಮಾಡಿದ್ದು.
ಹ್ಮ್ ಹ್ಮ್ ಅಂದ್ರೆ ಈಗ ಇದ್ರೆ ನೆಮ್ಮದಿಯಾಗಿರೋ ಒಂದು ಸಾಂಗ್ ಬಿಟ್ಟಿದ್ದೀರಲ್ಲ, ಅದು ನೋಡೋ ನಮ್ ಹಿಂದೆ ಆ ದರ್ಶನ್ ಸರ್ದ ಅಭಯ್ ಸಿನಿಮಾದಲ್ಲಿ ಲುಕ್ ಬಂದಿದೆ, ಆ ತ- ಅದೇ ತರ ಇದ್ರು ಅಭಯ್ ಸಿನಿಮಾ ಲುಕ್ ಅಲ್ಲಿ ಆ ತರದ ಲುಕ್ ಅಲ್ಲಿ ಬಂದಿದೆ.
ಹ್ಮ್ ಹೌದು
ಬಟ್ ಇದೆಲ್ಲ ನೆನ್ಸ್ಕೊಂಡಾಗ ಬಟ್ ಅದನ್ನೆಲ್ಲ ಒಂದು ಮಿಕ್ಸ್ ಆದಾಗ ಅಭಿಮಾನಿಗಳಿಗೆ ಒಂದು ಖುಷಿ ಆಗುತ್ತೆ. ಬಟ್ ಡ್ಯಾನ್ಸ್ ವಿಚಾರಕ್ಕೂ ಬಂದಾಗ ಹೋ ಈ ತರದ್ದೆಲ್ಲ ಒಂದು ಸ್ಟೆಪ್ ಹಾಕ್ತಾರಲ್ಲ ಅನ್ನೋಂಥದ್ದು ಖುಷಿ ಆಗುತ್ತೆ. ಬಟ್ ಅಲ್ಲಿ ಅಲ್ಲಿ ಇದ್ದಂತ ನಿಮ್ಗೆ ಸರ್ ಇದು ಹೀಗ್ ಮಾಡೋಣ ಹೀಗ್ ಮಾಡೋಣ ಅಂದಾಗ ಹಾ ಇದ್ರಕ್ಕಿಂತ ನೆಕ್ಸ್ಟ್ ಲೆವೆಲ್ಗೂ ಮಾಡೋಣ ಆ ತರದ ಎನರ್ಜಿ ಅವ್ರ ದರ್ಶನ್ ಅವ್ರು.
ಖಂಡಿತ ಖಂಡಿತ ಸರ್. ನಾವು ಇವಾಗ ನಾವು ಒಂದ್ ಏನಾದ್ರು ಹೇಳ್ಕೊಟ್ರೆ ಅವ್ರು ಇನ್ನೂ ಅದನ್ನ ಆ, ಏನಂತೀವಿ ಒಂದು ಟೆನ್ ಒಂದ್ ಒಂದ್ ಹತ್ತರಷ್ಟು ಜಾಸ್ತಿನೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ನಾವು ಇದ್ ಹೇಳ್ಕೊಟ್ರೆ ಇನ್ನೂ ಅದಕ್ಕಿನ್ನೂ ಜಾಸ್ತಿನೇ ಎಫರ್ಟ್ ಹಾಕಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದೆಲ್ಲ ಸ್ಪಾಟಲ್ಲಿ ನಡೀತಾ ಇರುತ್ತೆ. ಈಗ ಒಂದೇನೋ ಒಂದು ಇದೊಂದಾಗ ಇಲ್ಲ ಇದಕ್ಕಿನ್ನ ಹಿಂಗ್ ಬೆಟರ್ ಮಾಡೋಣ, ಇನ್ನು ಇದಕ್ಕಿನ್ನೂ ಚೆನ್ನಾಗಿ ಬೆಟರ್ ಮಾಡೋಣ ಅನ್ನೋದು ಒಂದಷ್ಟು ಡಿಸ್ಕಷನ್ ಮಾಡಿ ಮಾಡ್ತಿರ್ತೀವಿ ಸರ್.
ಹ್ಮ್ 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 ಓಕೆ ಸರ್, ಯಾವ ಸಾಂಗ್ ಸರ್ ಫಸ್ಟ್ ಮಾಡಿ ನೀವು ಕೊರಿಯೋಗ್ರಾಫ್ ಮಾಡಿದಂತ ಅದು ಇದು ಇದರಲ್ಲಿ ದೇವಿಲಲ್ಲಿ?
ಇದರಲ್ಲಿ ಈಗ ಒಂದು ಮಾಂಟೇಜ್ ಸಾಂಗ್ ಒಂದು ಫಸ್ಟ್ ಮಾಡಿದ್ದು, ಅದಾದ ನಂತರ ಇದ್ರೆ ನಿಮ್ದೇ ಇರಬೇಕು, ಆಮೇಲೆ ಸೆಟ್ ಸಾಂಗ್ ಒಂದು.
ಹ್ಮ್ ಇದ್ರೆ ನಮ್ಗೆ ಓಕೆ ಸರ್. ಈಗ ಇನ್ನೊಂದು ನಾವು ನೋಡ್ದಿರುವಂತ ಸಾಂಗ್ ಯಾವ್ದು ಸರ್? ಅದು ಇಲ್ಲಿ ಇನ್ನು ಆಗ
ಅದು ಮಾಂಟೇಜ್, ಅದು ಒಂದು ಚಿಕ್ಕ ಮಾಂಟೇಜ್ ಲವ್ ಸಾಂಗ್.
ಓಕೆ, ಅದನ್ನ ನಾವು ಥಿಯೇಟ್ರಲ್ಲೇ ನೋಡ್ಬೇಕು.
ಥಿಯೇಟ್ರಲ್ಲಿ ನೋಡಿ ಸರ್, ಅದು ಥಿಯೇಟ್ರಲ್ಲೇ ನೋಡ್ಬೇಕು ಆ ಸಾಂಗ್.
ಹಾ ಓಕೆ ಸರ್, ಈಗ ನಾಲ್ಕು ಸಾಂಗ್ ಇದೆ ಅಂತೆಲ್ಲ ಹೇಳಿದ್ರಿ. ಬಟ್ ಅಂದ್ರೆ ಎಲ್ರಿಗೂ ಎಲ್ಲ ಸಾಂಗ್ ಇಷ್ಟ ಆಗಿದೆ. ಆ, ನಿಮ್ಗೆ sir one of the favourite song?
ನನಗೆ ಇದ್ರೆ ನಿಮ್ದೇ ಆಗಿರ್ಬೇಕು ಮತ್ತೆ ಡುಯೆಟ್ ಸಾಂಗ್ ಅದೇ ಇಷ್ಟ, ಒಂದೇ ಒಂದು ಸಲ ಅದು ಇದೆ ಇಷ್ಟ.
ಹಾ ಒಂದೇ ಒಂದು ಸರಿ. ಹಾ ಹ್ಮ್ ಅಂದ್ರೆ ಅದು ಈಸಿಯಾಗಿ ನಡೆದೋಯ್ತಾ ಡುಯೆಟ್ ಸಾಂಗ್ ಅದ್ರ?
ಇಲ್ಲ ಸರ್, ಅದು ತುಂಬಾ ನಮಗೆ ಚಾಲೆಂಜಿಂಗ್ ಇತ್ತು.
ಹ್ಮ್ ಹ್ಮ್
ಆ ಲೊಕೇಶನ್ನೇ ನಮ್ಗೆ ಚಾಲೆಂಜಿಂಗ್ ಇತ್ತು. ಯಾಕಂದ್ರೆ ಇಲ್ಲಿಂದ ಒಂದು ಟೂ ಅವರ್ಸ್ ಟ್ರಾವೆಲ್ ಮಾಡ್ಬೇಕಾಯ್ತು ನಾವು.
ಹ್ಮ್ ಹ್ಮ್
ಒಂದು ನಾವಿರೋ ಇವಾಗ ನಾವು ದಡದಿಂದ ಒಂದು ಟೂ ಅವರ್ಸ್ ಒಂದು ಹೈಲ್ಯಾಂಡ್ಗೆ ಹೋಗ್ಬೇಕು.
ಹ್ಮ್ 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 ಹ್ಮ್
ಆ ಥರ ಡೈಲಿ ಒಂದೊಂದು ಟ್ರಾವೆಲಿಂಗ್ ಇರ್ತಿತ್ತು.
ಹ್ಮ್ ಹ್ಮ್
ಅಲ್ಲಿ ಒಂದಷ್ಟು ನಮಗೆ ಏನಂತೀವಿ ವೆದರ್ ಕಾಸ್ಟಿಂಗ್ ಸರಿ ಇರಲಿಲ್ಲ. ಒಂದು ದಿವಸ ಫುಲ್ ಸ್ಟ್ರೋಮ್ ಇತ್ತು.
ಹ್ಮ್ ಹ್ಮ್
ಒಂದು ದಿವಸ ಶೂಟಿಂಗೇ ನಾವು ಕ್ಯಾನ್ಸಲ್ ಮಾಡಿದ್ವಿ.
ಹ್ಮ್
ಆ, ಅಷ್ಟು ಚಾಲೆಂಜಿಂಗ್ ಇತ್ತು ಅಲ್ಲಿ. ಯಾಕಂದರೆ ವೆದರ್ ಅಷ್ಟು ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಹೈಲ್ಯಾಂಡ್ ಅಲ್ವಾ, ಸೊ ಹಂಗಾಗಿ ಅಲ್ಲೂ ಒಂದು ತುಂಬ ಚಾಲೆಂಜಿಂಗಲ್ಲಿ ಅದನ್ನ ಮುಗಿಸ್ಲೇಬೇಕು ಆ ಸಾಂಗ್ ಅಂತೇಳಿ ಮುಗಿಸಿ ಬಂದಿದ್ದು.
ಹ್ಮ್ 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 ಹ್ಮ್. ಅಂದ್ರೆ ಅವರು ಹಿಂದೆನೆ ಹೇಳಿದ್ರು ದರ್ಶನ್ ಸರ್, ಏನಂದ್ರೆ ನನ್ಗೆ ಡಾನ್ಸ್ ಎಲ್ಲ ಜಾಸ್ತಿ ಮಾಡಲ್ಲ, ಸುಮ್ನೆ ಆಕ್ಷನ್ ಮಾಡ್ತೀನಿ ಆ ತರದ್ದೆಲ್ಲ ಅಂತ ಹೇಳಿದ್ರು. ಬಟ್ ಇದು ನೆಕ್ಸ್ಟ್ ಲೆವೆಲ್ ಇದೆ ನಿಮ್ಗೆ ಪ್ರತಿಯೊಂದು ಸಾಂಗು ಕೂಡ ನೋಡಿದಾಗ. ಬಟ್ ಈ ಸಾಂಗ್ ನೀವು ಅವ್ರಿಗೆ ಹೇಳಿದಾಗ ಅಂದ್ರೆ ಇವೆಲ್ಲ ನಿಮ್ಮಲ್ಲಿ ನಡೆದಿರುತ್ತೆ ಮಾತುಕತೆ, ಸರ್ ಇದು ಹಿಂಗ್ ಮಾಡ ಹಿಂಗ್ ಮಾಡ, ಈ ರೊಮ್ಯಾಂಟಿಕ್ಸ್ ಹಿಂಗ್ ಬರುತ್ತೆ ಹೀಗ್ ಬರುತ್ತೆ ಅಂದಾಗ, ಬಟ್ ಅಲ್ಲೆಲ್ಲ ಹೇಗೆ ಇರ್ತಾ ಇತ್ತು ಆ ಸಿಚುವೇಶನ್?
ಏನಿಲ್ಲ ಸರ್, ಅಂದ್ರೆ ಅವ್ರಿಗೆ ಗೊತ್ತು ಇದು ಸಿನಿಮಾ, ಇದು ಸಾಂಗು, ನಾವು ಹಿಂಗೆ ಮಾಡ್ಬೇಕು ಅನ್ನೋದು.
ಹ್ಮ್
ಯಾಕಂದ್ರೆ ನಾವು ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವರು ಅಷ್ಟು ಸೀನಿಯರ್, ಅಷ್ಟು ಸಿನಿಮಾ ಮಾಡಿದ್ದಾರೆ, ಐವತ್ತರಿಂದ ಅರವತ್ತು ಸಿನಿಮಾ ಮಾಡಿದ್ದಾರೆ.
ಹೌದು ಹಾ
ಸೊ ಹಂಗಾಗಿ ಹಂಗೆ ಹೇಳ್ತಾರೆ.
ಹ್ಮ್
ಬಟ್ ಆ ಸಿಚುವೇಶನ್ ತಕ್ಕನಂಗೆ ಈ ಸಾಂಗ್ ಇದು ಬೇಕು, ಇದು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಅದನ್ನ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್
ಏ ನಾನು ಇದು ಮಾಡಲ್ಲ, ನಾನು ಅದು ಮಾಡಲ್ಲ ಅಂತ ಇವತ್ತವರೆಗೂ ಹೇಳಿದ್ ನಾನು ನೋಡೂ ಇಲ್ಲ.
ಹ್ಮ್.
ಯಾಕಂದ್ರೆ ಅದಕ್ಕೆ ಬೇಕಿದ್ದು ಈ ಸಿಚುವೇಶನ್ಗೆ, ಆ ಸಾಂಗಿಗೆ ಈ ತರ ರೊಮ್ಯಾಂಟಿಕ್ ಸೀನ್ ಬೇಕು ಅಂದ್ರೆ ಅದು ಖಂಡಿತ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.